ಏನ್ ಹೇಳಾರ್ರಿಪ್ಪ ಧ್ಯಾನಿಗಳ ಮಾತ?
ಎಲ್ಲ ಬಲ್ಲವರಿಲ್ಲ ಬಲ್ಲವರು ಬಾಳಿಲ್ಲ, ಎಲ್ಲ ಬಲ್ಲವರಿಲ್ಲ ಬಲ್ಲವರು ಬಾಳಿಲ್ಲ, ಬಲ್ಲವರಿದ್ದು ಬಲವಿಲ್ಲ, ಸಾಹಿತ್ಯ ಎಲ್ಲರಲ್ಲಿಲ್ಲ ಸರ್ವಜ್ಞ ಅಂತ ಹೇಳ್ಯಾರ.
ಹೌದೌದು. ಹಾ ಹಾ ಇದೇ ಮಾತು ಯಾಕೆ ಹೇಳಬೇಕ್ರಿಪ್ಪ ಒತ್ತೊತ್ತಿ?
ಸರ್ವಜ್ಞ ಆದವನಂತವನು ಒಂದು ಮಾತು ಹೇಳ್ಯಾನ.
ಏನ್ ಹೇಳ್ಯಾನ್ರಿಪ್ಪ?
ಸರ್ವಜ್ಞ ಆದವನು ಗರ್ವಿನಿಂದ ಆದವನಲ್ಲ, ಸರ್ವರಲ್ಲಿ ಒಂದೊಂದು ವ್ಯಾಕರಣಗಳು ತಗೊಂಡು ಆದವನೇ ಸರ್ವಜ್ಞ ಅಂತ ಹೇಳ್ಯಾರ.
ಹೌದು, ಅವರು ಕಳು ಮಾಡಿ ಆಗ್ಯಾರನ್ರಿಪ್ಪ.
ಕಳವು ಮಾಡ್ಯ ಮಗನದನ ಹ್ಯಾಂಗಪ್ಪ ಅಂತ ಕೇಳಿದ್ರ, ಇವತ್ತಿನ ದಿನ ಹತ್ತನೂರ ಗ್ರಾಮದೊಳಗೆ ನನ್ನಪ್ಪ ಜಟ್ಟಿಂಗರಾಯನ ಜಾತ್ರಾ ನಿಮಿತ್ತವಾಗಿ
ಹಾ ರೀ, ಮತ್ತ ಹೆಂಗ್ರಿಪ್ಪ? ಹಾ ಏನು ಮಾಡ್ಯಾರ್ರಿಪ್ಪ?
ಆ ಇವತ್ತ ಚಿಂತನ ಅನ್ನ ಪ್ರಸಾದವನ್ನ ಮಾಡಿ ಚಂಜಿಕ ಹಂಗೆ ಬಿಡಬಾರ್ದಂತ ತಿಳ್ಕೊಂಡು
ಹಾ ಏನಿಟ್ಟಾರಿಪ್ಪ?
ಒಂದು ಇದ್ದೂರು ಕಲಾ ಸಂಘ, ಇನ್ನೊಂದು ನಮ್ಮ ಸಿಂದಗಿ ಕಲಾ ಸಂಘ, ಎರಡು ಕಲಾ ಸಂಘ ಬರಮಾಡಿಕೊಂಡು ಮುತ್ಯನ ಜಾತ್ರೆ ಬಹಳ ವಿಜೃಂಭಣೆಯಿಂದ ಸಾಗಿ ನಡೆದಾದ.
ಹೌದು. ಹಾ ನಡೆದ್ರಿಪ್ಪ.
ಹೌದಲ್ಲ?
ಹಾ
ಕರೆ ಯಾವಾಗ ಹೆಂಗಂಗ ನಡೆದವನಂತದ್ದು ಬಹಳ ಜನಕ್ಕೆ ಬಹಳ ಗೊತ್ತಾಗಂಗಿಲ್ಲ.
ಹಾ ಇಲ್ಲಿ ಮಾತು ಕಮ್ಮಿ, ಹಾಡಿಕೆ ಜಾಸ್ತಿ.
ಹೌದಲ್ಲ?
ಹೌದು.
ಅದಕ್ಕೆ ನಾವು ನಾಲ್ಕು ರಾತ್ರಿ ಹಾಡಿ ಬಂದೆವು ಕರೆ, ಹಾಡಿದ್ರು ಕೂಡ ಇಂಥ ಟೇಜ ಇಂಥ ಜನ ಎಲ್ಲಿ ಸಿಕ್ಕಿಲ್ಲ.
ಹಾ ಎಟ್ಟ ಸಪ್ರಿಪ್ಪ?
ಯಾಕಂತ ಕೇಳು, ನಾ ಎಲ್ಲಾ ಕಡೆ ಹಾಡಿಕೆ ಮಾಡ್ಬೇಕಾದ್ರೆ ಬರೇ ನಮ್ಮ ಅಪ್ಪಗಳು ನಮ್ಮ ಅಣ್ಣಗಳು ಪಾರ್ಟಿ ಬಾಳ.
ಹೆಂಗ್ರಿಪ್ಪ? ಹಾ ಇಲ್ಲೇನ ಕಲ್ತದ್ರಿಪ್ಪ?
ಕರೆ ಈ ಕಲ್ಯಾಣ ಕರ್ನಾಟಕ ಕಲಬುರಗಿ ಜಿಲ್ಲೆ ಅಫಜಲಪುರ ತಾಲೂಕಿನೊಳಗ
ಏನಾಗ್ಯದ್ರಿಪ್ಪ?
ಸದಾ ಸರದಾರಣ ನಾಲ್ಕು ಕಾರ್ಯಕ್ರಮ ಮಾಡಿರ್ಬೇಕಿಲ್ಲಿ.
ಹಾ ಮಾಡಿರ್ಬೇಕ್ರಿಪ್ಪ.
ಹೌದಲ್ಲ?
ಹೌದು.
ಈ ತಾಲೂಕದೊಳಗ ಮತ್ತೆ ಇಲ್ಲಿ ತಂದಿ.
ಹೌದ್ರಿ, ತಾಲೂಕದೊಳಗ.
ಹಾ, ಈ ತಾಲೂಕಿನೊಳಗೆ ಎಲ್ಲಾ ಹಳ್ಳಿ ಒಳಗ ಹಾಡಿ ಹೋಗ್ಯವು.
ಹಾ ಹೌದು.
ಆದ್ರೆ ಈ ಹತ್ತನೂರು ಗ್ರಾಮದೊಳಗ ನಮ್ಮ ಮೌದ್ಯರ ಇಟ್ಟು ಕೂತಾರಪ್ಪ ಅಂತಂದ್ರ ನನ್ನ ಅಪ್ಪ ಜಟ್ಟಿಂಗ್ರ ಎಟ್ಟ ಅವ್ರಿಗೆ ಶಕ್ತಿ ಕೊಟ್ಲಾಕಿಲ್ಲ.
ಹೌದು ಯಪ್ಪ, ಶಕ್ತಿ ಅಲ್ಲಕೇನು
ಹೆಂಗ ಕೂತಾರಪ್ಪ ಅಂತ ಕೇಳಿದ್ರ, ಸಾಕ್ಷಾತ್ ಗುಡ್ಡಾಪುರ ದನಮ್ಮ ತಾಯಿ ಗತ್ತರಿಗೆ ಬಾಗಮ್ಮ ಕುತ್ತಂಗಾಗ್ಯದ ನಮ್ಮ ಮೌದ್ಯರು ಇವತ್ತು.
ಹ್ಯಾಂಗ ಕೂತಾರ್ರಿಪ್ಪ? ಹೌದು, ನಿಮ್ಮ ಮಾಮೂಲಿಯವರು ಗುಡ್ಡಾಪುರದ ಅಣ್ಣಮ್ಮ ಬಾಗಮ್ಮ ಚಸ್ಮಾ ಹಾಕೊಂಡಾರ ಏನ್ರಿ ಅಪ್ಪ?
ಹೌದು. ಹೇ ಮಗನ,
ಕಾರ್ ಚಾಚ್ ಕುಂದಿರ್ತಾರ ಏನ್ರಿ ಗುಡ್ಡಾಪುರದ ಅಣ್ಣಮ್ಮ ಬಾಗಮ್ಮ?
ಹಂಗಲ್ಲದು.
ಹಾ
ಯಾಕೆ ಚಸ್ಮಾ ಹಾಕೊಳಕತ್ತಾರಂದ್ರ, ನಮ್ಮ ಆಯ್ದರಿ ವಯಸ್ಸಾಗ್ಯದ, ನನ್ನ ಮೊಮ್ಮಗ ನನ್ನ ಮೊಮ್ಮಕ್ಕಳಿಗೆ ಹಾಡ್ಲಕತ್ತಾರ ಅಂತೇಳಿ ನದರ ದೂರ ನಿಂತು ನೋಡೋದು ಆಗಲ್ಲ ಅಂತೇಳಿ ಚಸ್ಮಾ ಹಾಕೊಂಡಾರ.
ಯಾಕೆ ಹಾಕೋತಾರ್ರಿ? ಹಾ ಅದು ಚಸ್ಮಾ ಹಂಗ ಹಾಕೊಂಡಿಲ್ರಿ ಅಪ್ಪ, ಧಾರಾವಾಹಿ ಕ್ಲಿಯರ್ ಕಾರ್ಡ್ ಅಂತ ಹಾಕೊಂಡಾರ್ರಿ ಅಪ್ಪ.
ಹ್ಯಾಂಗ ಹಾಕೊಂಡಾರು? ನೀ ಧಾರಾವಾಹಿ ಕ್ಲಿಯರ್ ಕಾಣ್ಲತ್ತ ಅವ್ರು ಹಾಕೊಂಡಾರತ್ ನೀ ತಿಳ್ಕೊಂಡಿ.
ಹಾ
ಇದು ಹಿಂಗೆ ಮಾಡಿ ಹೊರಸ್ಕೊಂಡೋದ್ಯಾ ಮತ್ತ?
ಹೆಂಗ್ರಿ?
ಯಾಕತ್ತ ಕೇಳು, ಸೀದಾ ಆಯಿ ಬಲಿ ನಾ ಹೋದೆ.
ಹಾ
ಹೋಗಿ ಆಯಿ ಕೇಳ್ದೆ, ಜೇರ ನಿನ್ನನ್ನೇ ನೋಡ್ಲಕ್ ಬಂದಿನಪ್ಪ ಚಸ್ಮಾ ಹಾಕೊಂಡ ಅಂದ್ರ ನಿನಗ್ ಬೀಳ್ತಾವ.
ಹಾ
ಇಲ್ಲ ತಮ್ಮ, ನಾ ಧಾರಾವಾಹಿ ನೋಡ್ಲಕ್ಕೆ ಮೊನ್ನೆ ಹೋಗಿ ಅಫಜಲ್ಪುರದಾಗ ಹೋಗಿ ಡಾಕ್ಟರ್ ಹತ್ರ ತೋರಿಸ್ಕೊಂಡು ಬಂದೀನಿ ಅಂದ್ರ ಅಂದ್ರ
ಸುಳ್ಳಾದ್ರೆ ಕೇಳ್ರಿಪ್ಪ.
ಆಯಿಗೆ ಕೇಳು ನಂದಿ.
ಹಾ ಕೇಳ್ರಿಪ್ಪ.
ಕರೆ ಆಯ್ದ ಯಾರು ಚಸ್ಮಾ ಹಾಕೊಂಡು ಕೂತಾರ.
ಹೌದು.
ಹೌದಾ?
ಹಾ
ಕರೆ ತಲೆ ತುಂಬ ಹೊತ್ಕೊಂಡು ಕೂತಾರ.
ಹಾ
ಕರೆ ಈ ಕಡೆ ನಮ್ಮ ಮೈನಿದೇರು, ನಮ್ಮ ಅತ್ತದೇರು, ನಮ್ಮ ಅಕ್ಕದೇರು ಹ್ಯಾಂಗ್ ಕೂತಾರ?
ಹ್ಯಾಂಗ್ ಕೂತಾರ್ರಿಪ್ಪ?
ಹೊಟ್ಟೆ ತಲೆ ಮೇಲೆ ಶರಗನೆ ನಿಂದ್ರುದಿಲ್ಲ ಅವ್ರಿಗೆ.
ಏನ್ರಿ?
ಯಾಕೆ ನಿಂದ್ರುದಿಲ್ಲ ಅಂತ ಕೇಳಿದ್ರ, ಕರೆ ಸಂಸ್ಕೃತಿ ಅದ ಹಂಗ.
ಯಾಕ್ರಿಪ್ಪ? ಹೆಂಗ್ರಿಪ್ಪ?
ಸಂಸ್ಕಾರ ಕೊಟ್ಟಿವಪ್ಪ ಅಂತಂದ್ರ, ಒಬ್ಬ ಶಿಲ್ಪಿ ಬಂದು ಒಂದು ಕಲ್ಲಿಗೆ ಸಂಸ್ಕಾರ ಕೊಟ್ಟಪ್ಪ ಅಂತಂದ್ರ ಅದು ಕಲ್ಲು ಮೂರ್ತಿ ಆಗ್ತದ, ಹೌದಲ್ಲ?
ಸಂಸ್ಕಾರ ಹೆಂಗ್ ಹಾಕಾದ್ರಿಪ್ಪ? ಹೌದು.
ಒಬ್ಬ ಗುರು ಬಂದು ಶಿಷ್ಯರಿಗೆ ಸಂಸ್ಕಾರ ಕೊಟ್ಟಪ್ಪ ಅಂತಂದ್ರ ಒಬ್ಬರು ಶಿಷ್ಯರು ಕಲಿತಾರ.
ಕಲಿತಾರ್ರಿಪ್ಪ.
ಹಂಗ ಮನಿಯೊಳಗ ತಾಯಿ ತಂದೆ ಕರೆಕ್ಟ್ ಇದ್ರಪ್ಪ ಅಂತಂದ್ರ ಮಕ್ಕಳ ಸಂಸ್ಕಾರ ಕಲಿತಾರ.
ಹಾ ಕಲಿತಾರ್ರಿಪ್ಪ.
ಕರೆ ಆಗ ಮುತ್ಯಾದವರು ಕೆಲಸ ಮಾಡೋದೇ ಬೇರೆ, ನಾವು ಕೆಲಸ ಮಾಡೋದೇ ಬೇರೆ ಅದ.
ನಾವ್ ಹೆಂಗ್ರಿಪ್ಪ?
ನಾವು ಹೆಂಗಪ್ಪ ಅಂತ ಕೇಳಿದ್ರ ಬರೋಬ್ಬರಿ ರಾತ್ರಿ ಬಾರಕ್ಕ ಮನಗುದು
ಹಾ ಮುಂಜಾನೆ ಹತ್ತಕ್ಕ ಹನ್ನೊಂದಕ್ಕ ಹೇಳೋದು.
ಹೇಳೋದು.
ಹಾ ಬರಬರಿ.
ಕರೆ ಆಗಿನವ್ರ ಟೈಮ್ ಹೆಂಗಿತ್ತು?
ಹಾ ಯಾವಂಗಿತ್ರಿಪ್ಪ?
ಬರೋಬ್ಬರಿ ಎಂಟಕ್ಕೆ ಬಂದು ಎತ್ತುಗಳ ಮೇವು ಎತ್ತುಗಳ ಗಾಡಿ ಕೊಳ್ಳ ಹರಿದು ಎತ್ತುಗಳ ದವಣಿಗೆ ಒಯ್ದು ಕಟ್ಟಿ ಮೇವು ಕತ್ತರಿಸಿ ಹಾಕಿ,
ಹಾ ಮಾತು ಕಮ್ಮಿ.
ಹೌದಲ್ಲ?
ಹಾ
ಅದಕ್ಕ ಯಾಕಂತ ಕೇಳಿದ್ರ ಕಾಕರ್ ಬ್ಯಾಡದನ್ನ ಅಂತ ಹೇಳಾಕತ್ತಾರ.
ಹಾ ಹಾ ಬ್ಯಾಡ ಅಂದಿದ್ ಒತ್ತಾಯ ಹೊರ್ತು ಮಾಡಬಾರ್ದ್ರಿ.
ಅದು ಮಾಡೋದು ನನ್ನಲ್ಲಿ ಪದ್ಧತಿನೂ ಇಲ್ಲ.
ಹೌದು.
ಆದ್ರೆ ಇಲ್ಲಿ ಹಿರಿಯರಿಗೆ ಮತ್ತು ಕಮಿಟಿಯವರಿಗೆ ಒಂದು ಮಾತು ಕೇಳಬೇಕಾಗ್ಯದ.
ಏನ್ ಕೇಳ್ತೀರಪ್ಪ ಕಮಿಟಿಯವ್ರ ಮಾತ?
ಇಲ್ಲಿ ಎರಡೂ ಕಲಾಗಾನ ಸಂಘಕ್ಕ ಒಂದು ನಿರ್ಣಯ ಕೊಡಬೇಕು ನೀವು.
ಹಾ ಏನು ಕೊಡ್ಬೇಕ್ರಿಪ್ಪ?
ಏನಾರೇ ಒಂದು ಚರ್ಚೆ ರೂಪದೊಳಗಾಗ್ಲಿ ಇಲ್ಲ ಹಿಂಗೆ ಹಾಡ್ಕೋತ ಹೋಗೋದಾಗ್ಲಿ ಹೇಳಿದ್ರಪ್ಪ ಅಂತಂದ್ರ, ಯಾಕಂದ್ರ ನಮ್ಮ ನಮ್ಮ ದಾರಿ ಕುಲ್ಲ ಆಗ್ತಾವ.
ಹಾ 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 ಯಾಕ್ರಿ ಕಾಕ ಚರ್ಚೆ ಮಾಡಮೋ ಹಿಂಗೆ ಹಾಡ್ಕೋತ ಹೋಗಮೋ?
ಹ್ಯಾ ಮಾಡಂದಿ ಬಾಬಾ? ಒಟ್ಟ ಶೂಟ್ ಅಂಡ್ ಶಾರ್ಟ್.
ಒಟ್
ಹಾ,
ಎಲ್ಲಿ ಕಡ್ದಿರ್ತ ಅಲ್ಲೇ ತುರ್ಸೋರಿ, ಮತ್ತೆ ಜಾಸ್ತಿ ಎಲ್ರಿ ಕಡ್ದಲ್ಲಿ ತುರ್ಸೋಂದ್ರಪ್ಪ ಅದು ಲಾಳಿಗಳು ಬೀಳಂಗ ಅಂತೇಳಿ ಅದಕ್ಕಲ್ಲಿ ಅವ್ರು ಸ್ವಲ್ಪ ಅಲ್ಬೇಕಾರೆ.
ಅದಕ್ಕ ಮಂಜುಣ್ಣ ನಾ ಅಂತೀನಿ, ಊಟಕ್ಕರೇ ಕೊಟ್ಟಾರ, ಹೌದಾ?
ಹಾ ಹಾ ಹೌದು. ನಿಮ್ಮ
ಊಟಕ್ಕೂ ಕೊಟ್ಟಾರ. ಊಟ ಕೊಟ್ಟಾರಪ್ಪ ಅಂತಂದ್ರ ಅದು ಊಟ ಆಗುತ್ತನ ಹೊಟ್ಟೆ ತುಂಬುತ್ತನ ಸರಿಯಂಗಲ್ಲ.
ಸೋಮ ಸ್ವಲ್ಪ
ಅಂದ್ರ ಅಂದ್ರ ದೇವ್ರಿಗೆ ನೀವು ಹಿಡ್ದಂಗ ಮಾಡತ್ ಹೇಳ್ಯಾರ ಅವ್ರು,
ಗೇಟ್ ಮುಟ್ಟನ ಓಡಿ ಬಿಡೋದು.
ಹೌದಲ್ಲ?
ಹಾ ಗೇಟ್ ಮುಟ್ಟನ ಓಡಿ ಬಿಡೋದು.
ಇರ್ಲಿ, ಯಾಕಪ್ಪ ಅಂತ ಕೇಳಿದ್ರ, ಆ ನಮ್ಮ ಮಾಳಣ್ಣನ ಮೇಳ ನಾವು ಒಂದು ಹತ್ತು ಹನ್ನೆರಡು ವರ್ಷ ಇತ್ತು ಈ ಗುರುನಾಥನ ಸೇವಾದೊಳಗ ಕಾಲ ಕಳೀಲಿಕ್ಕತ್ತು.
ಹಾ ಯಾಕ್ರಿಪ್ಪ? ಹೌದ್ರಿ.
ಮಾಳಣ್ಣನ ಮೇಳ ಇವತ್ತು ಭೇಟಿ ಕೊಟ್ಟಾರ, ಹೌದಲ್ಲ?
ಹೌದ್ರಿಪ್ಪ. ಹೌದು.
ಬಹಳ ದಿನ ಆಯ್ತು ಬರೀ ವಾಟ್ಸಪ್ ಫೇಸ್ಬುಕ್ ಮೊಬೈಲ್ದೊಳಗ ನೋಡೋದಾಗಿತ್ತು.
ಹೌದ್ರಿ.
ಇವತ್ತ ಅವರಿಗೆ ನಮ್ಮ ದರ್ಶನ, ನಮಗ ಅವ್ರ ದರ್ಶನ ಆಗ್ಯಾದ.
ಹೌದ್ರಿಪ್ಪ.
ರಾಜು ಸರ್ ಒಂದು ಮಾತು ಹೇಳಿದ್ರು,
ಏನ್ ಹೇಳ್ಯಾರಿಪ್ಪ ರಾಜ್ ಸರ್ ಮಾತ?
ಮೋರಟ್ಗಿ ಶ್ರೀಶೈಲಗೌಡರು ಮಾಳಣ್ಣನ ಮೇಳದಾಗ ಮಾತಾಡಕ ಬಂದಾರ.
ಹಾ
ಕರೆ ಎರಡೂ ಮೇಳದೊಳಗ ಡಬ್ಬಿ ಬಡಿತಾರ,
ಹೌದಾ?
ಹ್ಯಾಂಗ ಎರಡೂ ಬಾರಿಸ್ತಾರ ಅನಂತಕ್ಕಂತ ಮಾತನ್ನು ಹೇಳ್ಯಾರ.
ಹಾ ಹೇಳ್ಯಾರಿಪ್ಪ.
ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರ, ಆ ನೀವು ಅನ್ನೋದು ಕರೆಕ್ಟ್ ಅದ.
ಹಾ ಕರೆಕ್ಟ್ ಆದ್ರಿಪ್ಪ.
ಯಾಕಂತ ಕೇಳ್ರಿ, ಹಾಲ ಮತ್ತಕ್ಕೆ ಸಿದ್ರಪ್ಪ ಅಂತಂದ್ರ ಅವರು ನಮ್ಮ ಹಾಲ ಮತ್ತದ ಎರಡು ಕಣ್ಣುಗಳಿದ್ದಂಗ, ಹೌದಲ್ಲ?
ಹೌದು ಹೌದು ಹೌದು.
ಆ ಕಣ್ಣಿಗೆ ಪೆಟ್ಟೆ ಆದ್ರೂ ಅಟ್ಟೆ.
ಹಾ ಹಾ
ಅದಕ್ಕೆ ಇರ್ಲಿ, ಏನೋ ಅವ್ರು ಯಾಕ ಅನ್ಬೇಕಂತಂದಾರು ಅನ್ಬ್ಯಾರ್ದ ತಂದಾರು ಅಂದಾರ.
ಏನ್ರಿ
ಯಾಕಂದ್ರ ಅಣ್ಣ ಅಂದಾನ ಅಂತ ಹೇಳಿ ನಾವೇನು ಬಹಳ ಸಿಟ್ಟಿಗೆ ಹಚ್ಕೊಳ್ಳೋದು ಬೇಡ.
ಯಾಕೆ ಹೊಡೆದ್ರೆ ಇವತ್ತು ಹೋಗ್ರಿಯಪ್ಪ ನಾವು ತಮ್ಮದೇರು.
ನಾವು ಯಾಕಂದ್ರೆ ಈ ಪೆಟ್ಟು ತಿಂದು ಅದನ್ನ ನಾವು ತಿದ್ಕೊಂಡು ನಾವು ಮುಂದೆ ಕಲಿಬೇಕಾಗ್ಯದ.
ಹಾ ಹೌದಾ?
ಈ ಹತ್ತನೂರು ಗ್ರಾಮದೊಳಗೆ ನಾವು ಎಂದಿಷ್ಟು ಒಯ್ಬೇಕಾಗ್ಯದ.
ಹೌದಾ? ಎರಿ ಹೊಲ ಹಿಡಿತಾನೆ ಹಿಡಿಲಿ, ಮಡ್ಡಿ ಹೊಲ ನಮ್ಗೆ ಬಿಡ್ಲಿ.
ಹೆಂಗಂದಿ?
ಹಾ ಹಾ
ಅದಕ್ಕೆ ವಿಷಯ ವಿಷಯ ಹೆಂಗಪ್ಪ ಅಂತ ಕೇಳಿದ್ರ, ಇವತ್ತಿನ ದಿನ ಸತ್ಯ ಸಂಘ ಸದ್ಭಕ್ತಿ,
ಹೆಂಗ್ರಿಪ್ಪ? ಹಾ ಸತ್ಯ ಸಂಘ.
ಸದ್ಭಕ್ತಿ, ಹೌದಲ್ಲ?
ಹೌದ್ರಿಪ್ಪ. ಹೌದು.
ಇನ್ನ ಇದನ್ನ ಬ್ಯಾಡ್ರಿ, ಬಹಳ ದಿನ ಆಯ್ತು ಇವೆಲ್ಲ ಮಾತಾಡ್ಕೊಂಡು ಹೋಗ್ಯಾರ ಅಂತಂದ್ರಪ್ಪ ಅಂತಂದ್ರ
ಮತ್ತೆ ಯಾವಾಗ ಹಿಡ್ತೀರಿಪ್ಪ?
ಪಾದ ಮತ್ತು ಹಣಿ, ಹೌದಲ್ಲ?
ಹೌದಾ? ಹೌದು, ಪಾದ ಹಣಿ.
ಪಾದ ಮತ್ತು ಹಣಿ.
ಹಾ
ಪಾದ ಹಿಡ್ಕೊಂಡು ನೀವು ಮಾತಾಡಿದ್ರಪ್ಪ ಅಂತಂದ್ರ ಹಣಿ ನಮ್ಮ ಪಾಲಿಗಿರ್ಲಿ.
ಹೌದು.
ಹಣಿ ಹಿಡ್ಕೊಂಡು ನೀವು ಮಾತಾಡಿದ್ರಪ್ಪ ಅಂತಂದ್ರ ಪಾದ ನಮ್ಮ ಕಡೆಗಿರ್ಲಿ.
ಪಾದ ನಮ್. ಹೌದು.
ಖರೆ ಇವತ್ತಿನ ದಿನ ಮಾತು ಮಾತಾಡಿದ್ರೆ ಶೀಟ್ ಅಂಡ್ ಬೆಸ್ಟ್ ಆಗಿರ್ಬೇಕ, ಹೌದಲ್ಲ?
ಹಾ ಹಾ ಹೆಂಗ್ರಿಪ್ಪ?
ಮಂಜೋಣ, ತಾಯಿದರಲ್ಲಿ ಒಂದೊಂದು ವಿಶೇಷ ಅದ, ಹೌದಲ್ಲ?
ಹಾ ಹಾ
ಇವತ್ತಿನ ದಿನ ನಿಂಗ್ರಾಯ್ ಮುತ್ತನ ಭೇಟಿ, ಜಟ್ಟಿಂಗ್ರಾಯ್ ಮುತ್ತನ ಭೇಟಿ ಆಗ್ಬೇಕಾಗಿತ್ತಂದ್ರ ಮುಂದಿನ ಮುಂದಿನ ಪಾಳ್ಯದೊಳಗ
ಏನ್ ಮಾಡ ಅಲ್ಲ ಅಲ್ಲ ಏನ್ ಮಾಡ್ಬೇಕಂದ್ರಿಪ್ಪ?
ಇವತ್ತು ನಮ್ಮ ಸರಿಜೋಡಿ ಮಾತಾಡಂತ ರಾಜು ಸರ್ ಅವರು
ಹಾ ರಾಜು ಸರ್ ಅವರು
ಈ ಎರಡು ವಿಷಯದ ಒಳಗ ಬೇಕಾದ ವಿಷಯಗಳನ್ನು ಹಿಡಿದು ಪ್ರತಿಪಾದನೆ ಮಾಡಿದ್ರಪ್ಪ ಅಂತಂದ್ರ ಮುಂದಿನ ಪಾಳಿ ಒಳಗ ಬೇಕಾದ ವಿಷಯದೊಳಗ ನಮ್ಮ ತಾಯಿ ಬಳಗದವರಿಗೆ ಹ್ಯಾಂಗ ಮನಿತನದೊಳಗ ಮಕ್ಕಳಿಗೆ ಸಂಸ್ಕಾರ ಕೊಡ್ಬೇಕ, ಹ್ಯಾಂಗ ಪದ್ಧತಿ ಇಡ್ಬೇಕನ್ನತಕ್ಕಂಥದ್ದು ಹಿರಿಯರು ಹೆಂಗ್ ಹೇಳ್ಯಾರ ಹಂಗ ನಾವು ಕಲ್ತೇವು, ನಾವು ಹೇಳ್ಬೇಕಾಗ್ತದ, ಹೌದಲ್ಲ?
ಹೌದು. ಹಾ ಹಾ ಹೆಂಗ ಸಾಲಿ ಕಲಿಸ್ಬೇಕು, ಹಾ ಹೌದ್. ಹಾ ಹಾ ಹೇಳ್ರಿ ನೋಡ. ಹೌದ್.
ಬಹಳ ಸ್ವೀಟ್ ಅಂಡ್ ಬೆಸ್ಟ್ ಅನ್ನು ಮಾತಾಡಿ ಯಥಾ ಯಥಾ ಪ್ರಕಾರ ನಾಲ್ಕು ನುಡಿ ಚಾಲನ ಹಾಡಿ ಸರಿಜೋಡಿ ಕಲಾವಂತರಿಗೆ ಪಾಳಿ ಹೋಗ್ತದ.
ಹಾ ಬೇಡ. ಹಾಡಿ. ಹಾ
ಅಲ್ಲಿ ತನ್ನ ಶಾಂತತೆಯಾಗಿ ಕಾಪಾಡ್ತಾರಂತೇಳಿ ಮತ್ತೊಮ್ಮೆ ಮಗದೊಮ್ಮೆ ಶರಣ ಶರಣಾರ್ಥಿ, ಶರಣ ಶರಣಾರ್ಥಿ.
ಹೌದ್ ಹೌದ್.